ಚಳಿಗಾಲಕ್ಕೆ ಬಿಸಿಲ ನಾಡು ಥಂಡಾ ಹೊಡೆದಿದೆ. ಭಯಂಕರ ಚಳಿಗೆ ಬೀದರ್ ಜನ ಕಂಗಾಲಾಗಿದ್ದಾರೆ. ಜಿಲ್ಲಾಡಳಿತ ರೆಡ್ ಅಲರ್ಟ್ ಘೋಷಣೆ ಮಾಡಿದೆ. ಹಾಗಿದ್ರೆ ಅಧಿಕ ಚಳಿಯಿಂದಾಗಿ ಬಿಸಿಲ ನಾಡು ತತ್ತರಿಸಿ ಹೋಗಿರೋದು, ಅದರಿಂದ ಆಗ್ತಾ ಇರುವಂತಹ ತೊಂದರೆಗಳೇನು ಎಲ್ಲವನ್ನೂ ಕೂಡ ಹೇಳ್ತಾ ಹೋಗ್ತೀವಿ. Just have a look.
ಮುಂಜಾನೆ ಮಂಜಲ್ಲಿ ಚಳಿ ಕಾಯಿಸ್ತಿರೋ ಜನ, ಟೋಪಿ ಜಾಕೆಟ್ ಹಾಕೊಂಡು ವಾಕಿಂಗ್ ಮಾಡ್ತಿರೋ ಮಂದಿ, ಚಳಿಗೆ ಕರ್ನಾಟಕದ ಮುಕುಟ ಬೀದರ್ನ ಮಂದಿ ಗಡಗಡ ನಡುಗ್ತಿದ್ದಾರೆ. ಚಳಿ ಚಳಿ ತಾಳೇನು ಈ ಚಳಿಯ ಭಯಂಕರ ಚಳಿಗೆ ಬೀದರ್ ಜನ ಥಂಡ. ಚಳಿ ಬಿರುಸಿಗೆ ಬೀದರ್ ಜನರು ನಡುಗಿ ಹೋಗಿದ್ದಾರೆ. ಮುಂಜಾನೆ 9 ಗಂಟೆಯಾದ್ರೂ ಹೊರಬರ್ತಿಲ್ಲ. ವಾಕಿಂಗ್ಗೆ ಬರ್ತಿದ್ದ ಜನ ಚಳಿಗೆ ಹೆದರಿ ಮನೆಯಲ್ಲೇ ಕೂರ್ತಿದ್ದಾರೆ. ಇದೇ ಕಾರಣಕ್ಕೆ ನಗರದಲ್ಲಿರೋ ರಸ್ತೆಗಳು, ಉದ್ಯಾನವನಗಳು ಬಿಕೋ ಅಂತಿವೆ.
5-6 ದಿವಸದಿಂದ ಇದೊಂದು cold wave ಅಂತೇಳಿ ನಾವು ಏನು ನೋಡ್ತಾ ಇದ್ದೀವಿ, ಇದು ಭಾಳಷ್ಟು ಸ್ಪೀಡಾಗಿ ಹೊಂಟೈತಿ ಇವಾಗ. ಇದಕ್ಕೆ ಒಂದು ಮುಖ್ಯ ಕಾರಣ ಏನಪ್ಪ ಅಂತಂದರೆ, ಒಂದು ವೆಸ್ಟರ್ನ್ ಡಿಸ್ಟರ್ಬೆನ್ಸ್ ಅಂತ ಒಂದು ಕಾರಣ ಇದೆ, ಇನ್ನೊಂದು ಲೋ ಪ್ರೆಷರ್ ಬೇ ಆಫ್ ಬೆಂಗಾಲದಲ್ಲಿ, ಎರಡು ಮುಖ್ಯ ಕಾರಣ ಇದಕ್ಕೆ. ಇದು ಎಲ್ಲಿವರೆಗೆ ಇರ್ತದಪ್ಪ ಅಂತಂದರೆ ಇನ್ನೂ ಒಂದು 6ರಿಂದ 7 ದಿನ ತನಕ ಇದು ಹಿಂಗೆ ಇದೇ ಥರ ಮುಂದುವರಿತಾ ಇರ್ತದೆ ಇದು. ಬಟ್ ನಾವು ಇದರಲ್ಲಿ ಕೆಲವೊಂದು ಮುನ್ನೆಚ್ಚರಿಕೆ ಕ್ರಮ ವಹಿಸ್ಕೋಬೇಕಾಗಿರ್ತದೆ.
ಮೊದಲ ಬಾರಿಗೆ ಇಷ್ಟೊಂದು ಪ್ರಮಾಣದಲ್ಲಿ ತಾಪಮಾನ ಕುಸಿದಿದ್ದು ಜನರ ಆತಂಕಕ್ಕೆ ಕಾರಣವಾಗಿದೆ. ಚಳಿ ಹಿನ್ನೆಲೆ ಜಿಲ್ಲಾಡಳಿತ ರೆಡ್ ಅಲರ್ಟ್ ಘೋಷಣೆ ಮಾಡಿದೆ.
ವಾಕಿಂಗ್ ಬರ್ತಾ ಇದ್ವಿ. ಇವತ್ತು ತುಂಬಾನೇ ಚಳಿ ಇದೆ. ಮೊದಲು ತುಂಬಾ ಬೇಗ ಬರ್ತಾ ಇದ್ವಿ. ಇವಾಗ ಒಂದು ನಾಲ್ಕೈದು ಜನ ನಮ್ಮ ಗೆಳತಿಯರ ಜೊತೆ ನಾವು 6:30ಗೆ ಸುಮಾರು ಬರ್ತಾ ಇದೀವಿ. ಎಲ್ಲ ಸ್ವೆಟರು ಸ್ಕಾರ್ಫು ಹಾಕೊಂಡು.
ಏನೇ ಹೇಳಿ ಭಯಂಕರ ಚಳಿಗೆ ಬೀದರ್ ಥಂಡ ಹೊಡೆದಿದ್ದು ಮಾತ್ರ ಸತ್ಯ. ಮಲ್ಲಿಕಾರ್ಜುನ ಮರ್ಕಲೆ, republic Kannada, ಬೀದರ್.
ಚಳಿಗಾಲಕ್ಕೆ ಬಿಸಿಲ ನಾಡು ಥಂಡಾ ಹೊಡೆದಿದೆ. ಭಯಂಕರ ಚಳಿಗೆ ಬೀದರ್ ಜನ ಕಂಗಾಲಾಗಿದ್ದಾರೆ. ಜಿಲ್ಲಾಡಳಿತ ರೆಡ್ ಅಲರ್ಟ್ ಘೋಷಣೆ ಮಾಡಿದೆ. ಹಾಗಿದ್ರೆ ಅಧಿಕ ಚಳಿಯಿಂದಾಗಿ ಬಿಸಿಲ ನಾಡು ತತ್ತರಿಸಿ ಹೋಗಿರೋದು, ಅದರಿಂದ ಆಗ್ತಾ ಇರುವಂತಹ ತೊಂದರೆಗಳೇನು ಎಲ್ಲವನ್ನೂ ಕೂಡ ಹೇಳ್ತಾ ಹೋಗ್ತೀವಿ. Just have a look.
ಮುಂಜಾನೆ ಮಂಜಲ್ಲಿ ಚಳಿ ಕಾಯಿಸ್ತಿರೋ ಜನ, ಟೋಪಿ ಜಾಕೆಟ್ ಹಾಕೊಂಡು ವಾಕಿಂಗ್ ಮಾಡ್ತಿರೋ ಮಂದಿ, ಚಳಿಗೆ ಕರ್ನಾಟಕದ ಮುಕುಟ ಬೀದರ್ನ ಮಂದಿ ಗಡಗಡ ನಡುಗ್ತಿದ್ದಾರೆ.
ಚಳಿ ಚಳಿ ತಾಳೇನು ಈ ಚಳಿಯ ಭಯಂಕರ ಚಳಿಗೆ ಬೀದರ್ ಜನ ಥಂಡ. ಚಳಿ ಬಿರುಸಿಗೆ ಬೀದರ್ ಜನರು ನಡುಗಿ ಹೋಗಿದ್ದಾರೆ. ಮುಂಜಾನೆ 9 ಗಂಟೆಯಾದರೂ ಹೊರಬರ್ತಿಲ್ಲ. ವಾಕಿಂಗ್ಗೆ ಬರ್ತಿದ್ದ ಜನ ಚಳಿಗೆ ಹೆದರಿ ಮನೆಯಲ್ಲೇ ಕೂರ್ತಿದ್ದಾರೆ. ಇದೇ ಕಾರಣಕ್ಕೆ ನಗರದಲ್ಲಿರೋ ರಸ್ತೆಗಳು, ಉದ್ಯಾನವನಗಳು ಬಿಕೋ ಅಂತಿವೆ.
5-6 ದಿವಸದಿಂದ ಇದೊಂದು cold wave ಅಂತೇಳಿ ನಾವು ಏನು ನೋಡ್ತಾ ಇದ್ದೀವಿ, ಇದು ಭಾಳಷ್ಟು ಸ್ಪೀಡಾಗಿ ಹೊಂಟೈತೆ ಇವಾಗ. ಇದಕ್ಕೆ ಒಂದು ಮುಖ್ಯ ಕಾರಣ ಏನಪ್ಪ ಅಂತಂದರೆ, ಒಂದು ವೆಸ್ಟರ್ನ್ ಡಿಸ್ಟರ್ಬೆನ್ಸ್ ಅಂತ ಒಂದು ಕಾರಣ ಇದೆ, ಇನ್ನೊಂದು ಲೋ ಪ್ರೆಷರ್ ಬೇ ಆಫ್ ಬೆಂಗಾಲದಲ್ಲಿ, ಎರಡು ಮುಖ್ಯ ಕಾರಣ ಇದಕ್ಕೆ. ಇದು ಎಲ್ಲಿವರೆಗೆ ಇರ್ತದಪ್ಪ ಅಂತಂದರೆ ಇನ್ನೂ ಒಂದು 6ರಿಂದ 7 ದಿನ ತನಕ ಇದು ಹಿಂಗೆ ಇದೇ ಥರ ಮುಂದುವರಿತಾ ಇರ್ತದೆ ಇದು. ಬಟ್ ನಾವು ಇದರಲ್ಲಿ ಕೆಲವೊಂದು ಮುನ್ನೆಚ್ಚರಿಕೆ ಕ್ರಮ ವಹಿಸ್ಕೋಬೇಕಾಗಿರ್ತದೆ.
ಮೊದಲ ಬಾರಿಗೆ ಇಷ್ಟೊಂದು ಪ್ರಮಾಣದಲ್ಲಿ ತಾಪಮಾನ ಕುಸಿದಿದ್ದು ಜನರ ಆತಂಕಕ್ಕೆ ಕಾರಣವಾಗಿದೆ. ಚಳಿ ಹಿನ್ನೆಲೆ ಜಿಲ್ಲಾಡಳಿತ ರೆಡ್ ಅಲರ್ಟ್ ಘೋಷಣೆ ಮಾಡಿದೆ.
ವಾಕಿಂಗ್ ಬರ್ತಾ ಇದ್ವಿ. ಇವತ್ತು ತುಂಬಾನೇ ಚಳಿ ಇದೆ. ಮೊದಲು ತುಂಬ ಬೇಗ ಬರ್ತಾ ಇದ್ವಿ. ಇವಾಗ ಒಂದು ನಾಲ್ಕೈದು ಜನ ನಮ್ಮ ಗೆಳತಿಯರ ಜೊತೆ ನಾವು 6:30ಗೆ ಸುಮಾರು ಬರ್ತಾ ಇದೀವಿ. ಎಲ್ಲ ಸ್ವೆಟರು, ಸ್ಕಾರ್ಫು ಹಾಕೊಂಡು.
ಏನೇ ಹೇಳಿ ಭಯಂಕರ ಚಳಿಗೆ ಬೀದರ್ ಥಂಡ ಹೊಡೆದಿದ್ದು ಮಾತ್ರ ಸತ್ಯ. ಮಲ್ಲಿಕಾರ್ಜುನ ಮರ್ಕಲೆ, republic Kannada, ಬೀದರ್.
ಚಳಿಗಾಲಕ್ಕೆ ಬಿಸಿಲ ನಾಡು ಥಂಡಾ ಹೊಡೆದಿದೆ. ಭಯಂಕರ ಚಳಿಗೆ ಬೀದರ್ ಜನ ಕಂಗಾಲಾಗಿದ್ದಾರೆ. ಜಿಲ್ಲಾಡಳಿತ ರೆಡ್ ಅಲರ್ಟ್ ಘೋಷಣೆ ಮಾಡಿದೆ. ಹಾಗಿದ್ರೆ ಅಧಿಕ ಚಳಿಯಿಂದಾಗಿ ಬಿಸಿಲ ನಾಡು ತತ್ತರಿಸಿ ಹೋಗಿರೋದು, ಅದರಿಂದ ಆಗ್ತಾ ಇರುವಂತಹ ತೊಂದರೆಗಳೇನು ಎಲ್ಲವನ್ನೂ ಕೂಡ ಹೇಳ್ತಾ ಹೋಗ್ತೀವಿ. Just have a look.
ಮುಂಜಾನೆ ಮಂಜಲ್ಲಿ ಚಳಿ ಕಾಯಿಸ್ತಿರೋ ಜನ, ಟೋಪಿ ಜಾಕೆಟ್ ಹಾಕೊಂಡು ವಾಕಿಂಗ್ ಮಾಡ್ತಿರೋ ಮಂದಿ. ಚಳಿಗೆ ಕರ್ನಾಟಕದ ಮುಕುಟ ಬೀದರ್ನ ಮಂದಿ ಗಡಗಡ ನಡುಗ್ತಿದ್ದಾರೆ. ಚಳಿ ಚಳಿ ತಾಳೇನು ಈ ಚಳಿಯ ಭಯಂಕರ ಚಳಿಗೆ ಬೀದರ್ ಜನ ಥಂಡ. ಚಳಿ ಬಿರುಸಿಗೆ ಬೀದರ್ ಜನರು ನಡುಗಿ ಹೋಗಿದ್ದಾರೆ. ಮುಂಜಾನೆ 9 ಗಂಟೆಯಾದರೂ ಹೊರಬರ್ತಿಲ್ಲ. ವಾಕಿಂಗ್ಗೆ ಬರ್ತಿದ್ದ ಜನ ಚಳಿಗೆ ಹೆದರಿ ಮನೆಯಲ್ಲೇ ಕೂರ್ತಿದ್ದಾರೆ. ಇದೇ ಕಾರಣಕ್ಕೆ ನಗರದಲ್ಲಿರೋ ರಸ್ತೆಗಳು, ಉದ್ಯಾನವನಗಳು ಬಿಕೋ ಅಂತಿವೆ.
5-6 ದಿವಸದಿಂದ ಇದೊಂದು cold wave ಅಂತೇಳಿ ನಾವು ಏನು ನೋಡ್ತಾ ಇದ್ದೀವಿ, ಇದು ಭಾಳಷ್ಟು ಸ್ಪೀಡಾಗಿ ಹೊಂಟೈತೆ ಇವಾಗ. ಇದಕ್ಕೆ ಒಂದು ಮುಖ್ಯ ಕಾರಣ ಏನಪ್ಪ ಅಂತಂದರೆ, ಒಂದು ಒಂದು ವೆಸ್ಟರ್ನ್ ಡಿಸ್ಟರ್ಬೆನ್ಸ್ ಅಂತ ಒಂದು ಕಾರಣ ಇದೆ, ಇನ್ನೊಂದು ಲೋ ಪ್ರೆಷರ್ ಬೇ ಆಫ್ ಬೆಂಗಾಲದಲ್ಲಿ, ಎರಡು ಮುಖ್ಯ ಕಾರಣ ಇದಕ್ಕೆ. ಇದು ಎಲ್ಲಿವರೆಗೆ ಇರ್ತದಪ್ಪ ಅಂತಂದರೆ ಇನ್ನೂ ಒಂದು 6ರಿಂದ 7 ದಿನ ತನಕ ಇದು ಹಿಂಗೆ ಇದೇ ಥರ ಮುಂದುವರಿತಾ ಇರ್ತದೆ ಇದು. ಬಟ್ ನಾವು ಇದರಲ್ಲಿ ಕೆಲವೊಂದು ಮುನ್ನೆಚ್ಚರಿಕೆ ಕ್ರಮ ವಹಿಸ್ಕೋಬೇಕಾಗಿರ್ತದೆ.
ಮೊದಲ ಬಾರಿಗೆ ಇಷ್ಟೊಂದು ಪ್ರಮಾಣದಲ್ಲಿ ತಾಪಮಾನ ಕುಸಿದಿದ್ದು ಜನರ ಆತಂಕಕ್ಕೆ ಕಾರಣವಾಗಿದೆ. ಚಳಿ ಹಿನ್ನೆಲೆ ಜಿಲ್ಲಾಡಳಿತ ರೆಡ್ ಅಲರ್ಟ್ ಘೋಷಣೆ ಮಾಡಿದೆ.
ವಾಕಿಂಗ್ ಬರ್ತಾ ಇದ್ವಿ. ಇವತ್ತು ತುಂಬಾನೇ ಚಳಿ ಇದೆ. ಮೊದಲು ತುಂಬ ಬೇಗ ಬರ್ತಾ ಇದ್ವಿ. ಇವಾಗ ಒಂದು ನಾಲ್ಕೈದು ಜನ ನಮ್ಮ ಗೆಳತಿಯರ ಜೊತೆ ನಾವು 6:30ಗೆ ಸುಮಾರು ಬರ್ತಾ ಇದೀವಿ. ಎಲ್ಲ ಸ್ವೆಟರು, ಸ್ಕಾರ್ಫು ಹಾಕೊಂಡು.
ಏನೇ ಹೇಳಿ ಭಯಂಕರ ಚಳಿಗೆ ಬೀದರ್ ಥಂಡ ಹೊಡೆದಿದ್ದು ಮಾತ್ರ ಸತ್ಯ. ಮಲ್ಲಿಕಾರ್ಜುನ ಮರ್ಕಲೆ, republic Kannada, ಬೀದರ್.
ನಮಸ್ಕಾರ, ಕರ್ನಾಟಕ ಪ್ರೈಮ್ ಟೈಮ್ಗೆ ಸ್ವಾಗತ. ನಾನು ಜಯಪ್ರಕಾಶ್ ಶೆಟ್ಟಿ. ಇಡೀ ಕರುನಾಡು ಇವತ್ತು ರೆಬೆಲ್ ಆಗಿ ನಿಂತಿದೆ. ಈ ಹಗರಣಗಳನ್ನು ಸದನದಲ್ಲಿ ಪ್ರಸ್ತಾಪ ಮಾಡಲು ಕೂಡ ಕಾಂಗ್ರೆಸ್ ಹಿಂದೇಟು ಹಾಕಿದ್ಯೇಕೆ? ನಿಮ್ಗೆ ಸಂಬಳ ಅದಕ್ಕೆ, ನಿಮಗೆ ವಾಹನ ಅದಕ್ಕೆ, ನಿಮಗೆ ವೆಪನ್ ಅದಕ್ಕೆ, ನೀವು ಅದನ್ನು ಸೆರೆ ಹಿಡಿಬೇಕಾಗಿತ್ತು. ನೀವು ವಿದ್ಯುತ್ ಬರ ಇದೆ ಅಂತ ಹೇಳ್ತಾ ಇದ್ದೀರಿ, ಎಲ್ಲಿ ಬರ ಇದೆ ನೀವು ಹೇಳಬೇಕು. ಪಾಕಿಸ್ತಾನ್ ಆಕ್ಯುಪೈಡ್ ಕಾಶ್ಮೀರ್ ಅದು ಎಂದೆಂದಿಗೂ ನಮ್ಮದು. 40 ಮೆಷಿನ್ಗಳು ತಂದಿತ್ತು ನೋಟ್ ಎಣಿಸುವುದಕ್ಕೆ, ಅದೇ ಹಾಳಾಯಿತು. ಮಥುರಾದ ಗಲಾಟೆ ಇದೆಯಲ್ಲ, ಅದು ಸ್ಥಳೀಯವಾಗಿ ಕೂತು ಪರಿಹರಿಸಬಹುದಾದಂಥ ಕಾನೂನಿದೆ. ಗ್ಯಾರಂಟಿ ಯೋಜನೆಯಿಂದ ನಷ್ಟ ಆಗಿದೆ, ಲಾಭ ಆಗಿದೆ, ದಯವಿಟ್ಟು ಹೇಳಿ. Dawood Ibrahim most wanted criminal ಯಾವಾಗಾದ ಅಂದ್ರೆ ಇಲ್ಲಿ ತನಕ ಭಾರತ ದೇಶದಲ್ಲಿ ಓರ್ವ ದಲಿತ ಪ್ರಧಾನಿಯಾದಂಥ ಇತಿಹಾಸವೇ ಇಲ್ಲ.
ರಿಪಬ್ಲಿಕ್ ವರ್ಲ್ಡ್ ಆಪ್ ಇದು ಕೇವಲ ಅಪ್ಲಿಕೇಶನ್ ಅಲ್ಲ, ಸಮಗ್ರ ಸುದ್ದಿಗಳ ಸಂಪರ್ಕ ಮಾರ್ಗಕ್ಕೆ ಕ್ರಾಂತಿಕಾರಿ ಬದಲಾವಣೆ. ರಿಪಬ್ಲಿಕ್ ವರ್ಲ್ಡ್ ಆಪ್ ಕೇವಲ ಸುದ್ದಿ ಅಪ್ಲಿಕೇಶನ್ ಅನ್ನ ಪರಿಚಯ ಮಾಡ್ತಾ ಇಲ್ಲ, ಬದಲಾಗಿ ಡಿಜಿಟಲ್ ಸುದ್ದಿ ಬಳಕೆಯ ಹೊಸ ಯುಗಕ್ಕೆ ನಾಂದಿ ಹಾಡ್ತಾ ಇದೆ. ಇದೊಂದು ಬ್ರೇಕಿಂಗ್ ನ್ಯೂಸ್, ಪ್ರಭಾವಶಾಲಿ ಕಾರ್ಯಕ್ರಮಗಳಿಗೆ ಗಟ್ಟಿಯಾದ ವೇದಿಕೆ. ರಿಪಬ್ಲಿಕ್ ವರ್ಲ್ಡ್ ಅಪ್ಲಿಕೇಶನ್ ಈಗ ಲೈವ್ ಆಗಿದೆ. ಗೂಗಲ್ ಪ್ಲೇ ಸ್ಟೋರ್ ಮತ್ತು ಆಪಲ್ ಆಪ್ ಸ್ಟೋರ್ ಎರಡರಲ್ಲೂ ಲಭ್ಯವಿದೆ. ಈಗಲೇ ಡೌನ್ಲೋಡ್ ಮಾಡಿ.